ರಂಗನಾಥ್ ಅಂತ ಹೇಳಿ ಅರ್ಸಾಪುರ ಗ್ರಾಮಸ್ಥರು ನಾವು ನಾವು ಮಾಜಿ ಮೆಂಬರು ಮೆಂಬರ್ ಆದಾಗ ಈ ಲೆಕ್ಕಕ್ಕೆ ಕರೆಂಟ್ ಪ್ರಾಬ್ಲಮ್ ಇರಲಿಲ್ಲ ಈ ಸರಿ ಇನ್ನೊಂದು ಈ ನಡುವೆ ಶಾನಾ ಪ್ರಾಬ್ಲಮ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಎಲ್ಲಿ ಜಂಗಲ್ ಕಡದಿಲ್ಲ ಆ ನಾಲ್ಕ್ ಕನಿ ಬಿತ್ತು ಅಂದ್ರೆ ರಾತ್ರಿ ಎಲ್ಲ ಕರೆಂಟ್ ಇರಲ್ಲ ಸರ್ ಅದು ಸೊಳ್ಳೆ ಮಕ್ಕಳು ಮರಿ ಮನಿ ಕಣಪ್ಪ ಆಗಲ್ಲ ಬೆಳಕಿರಲ್ಲ ಊರ್ ಮುಂದೆ ಸಮೇತ ಎಲ್ಲಿ ತುಟಿ ಪಿಟಿ ಕನ್ನಂಗಿಲ್ಲ ಜನ ಆ ತರ ಕತ್ಲು ಕೌಕಂಡಿರ್ತೈತೆ ಮೊನ್ನೆ ನಾನು ಎಸ್ ಅವ್ರಿಗೆ ಅವರಿಗೆ ಫೋನ್ ಮಾಡಿದೆ ಎಸ್ ಅವರು ರಾಂಗ್ ಹಾಕ್ತಿದ್ರು ತಿರ್ಗಿ ಆಮೇಲೆ ನಿಟ್ರಲ್ಲಿ ಶೆಕ್ಷನಿಗೆ ಮಾಡಿದೆ ನಾನೇ ಮಾಡಿದ್ದು ನಂಬರ್ ಎಲ್ಲ ಅವೆ ನಂಬರ್ ಎಲ್ಲ ಕೊಡ್ತೀನಿ ನಾನು ಲೈನ್ ಮ್ಯಾನಿಗೆ ಮಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ ಲೈನ್ ಮ್ಯಾನ್ ಎತ್ತದೇ ಇಲ್ಲ ಯಾಕೆ ಟೈಮ್ ಆಗೋದೇ ಇರ್ತೈತೆ ಇವ್ರಿಗೆ ಕೇಳಿರೇ ಇಲ್ಲಪ್ಪ ಮೇನ್ ಸಪ್ಲೈ ತೆಗ್ದವ್ರೆ ಅಂತ ನಿಟ್ಟವ್ರು ಹೇಳ್ತಾರೆ ನಮ್ಮ ಎಸ್ ಫೋನೇ ಎತ್ತಲ್ಲ ಲೈನ್ ಹೆಸರು ಕೊಡ್ತಾರೆ ಸರ್ ಅದೂ ಪ್ರಾಬ್ಲಮೇ ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಒಂದು ತಿಂಗಳಿಂದ ಪ್ರಾಬ್ಲಮ್ ಆಯ್ತು ಮೊದಲು ಪ್ರಾಬ್ಲಮ್ ಏನು ಇರಲಿಲ್ಲ ನಾವು ಹೇಳಕ್ಕೆ ಬರೋಲ್ಲ ಒಂದು ತಿಂಗಳಿಂದ ಈಚೆಗೆ ಅದು ಪ್ರಾಬ್ಲಮ್ ಎಫ್ ಟು ಎಫ್ ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು ಇದು ಹತ್ತು ಹತ್ತು ನಿಮಿಷಕ್ಕೂ ತೆಗೀತ ಸರ್ ಊರಿಂದು ಊರಿಂದು ಎಫ್ ಎಫ್ ಸಿಕ್ಸು ಈ ಏನಿಲ್ಲ ಹತ್ತು ಹತ್ತು ನಿಮಿಷಕ್ಕೆ ತೆಗಿತಾ ಇರ್ತಾರೆ ರಾತ್ರಿ ನಾಲ್ಕನೇ ಬಿತ್ತು ಅಂದ್ರೆ ಊರಿಂದ ಇರಲ್ಲ ಹೊಲ್ದತ್ರ ಇರೋಲ್ಲ ಹೊಲ್ದ ಹತ್ರ ಇರೋ ಜನ ಏನಾಗಬೇಕು ಸರ್ ಹೊಲ್ದತ್ರ ಬೇಜ್ ಜನ ಜನ ಸಂಸಾರ ಕಟ್ಕೊಂಡು ಅಲ್ಲೇ ಜೀವನ ಮಾಡೋಂಥ ಜನ ಅವರೇ ಇವತ್ತು ಊರಾಗೇನೋ ಒಂದು ಲಕ್ಕ ಇದ್ಬಿಡ್ತೀವಿ ಹತ್ರ ಇರೋ ಜನ ಏನಾಗಬೇಕು ಅದು ಇಲ್ಲ ಇತ್ತು ಊರಾಗೂ ಇರೋಲ್ಲ అంత పరిస్థితి తనికే నమ్మ